ಶ್ವಾಸಕೋಶಗಳ ಕ್ಲಿನ್ ಮಾಡುವುದರ ಜೊತೆಗೆ ಈ ಏಳು ರೋಗಗಳಿಗೆ ಸಂಜೀವಿನಿ ಇದ್ದಂಗೆ ಈ ಪುದೀನ. ಸ್ನೇಹಿತರೆ, ಪುದೀನದಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಲಾಭ ಸಿಗುತ್ತದೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದು, ಅಲರ್ಜಿ. ಕೆಲವರು ಅಲರ್ಜಿಗಳಿಂದ ಬಳಲುತ್ತಿರುತ್ತಾರೆ. ಕೆಲಬಗೆಯ ಅಲರ್ಜಿಗಳನ್ನು ಗುಣಪಡಿಸುವ ನಿಟ್ಟಿನಲ್ಲಿ ಪುದೀನ ಸೊಪ್ಪಿನ ಸಾರವು ಅತ್ಯುತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಅಲರ್ಜಿ ಆದ ಜಾಗದಲ್ಲಿ ಇದರ ರಸವನ್ನು ಲೇಪಿಸಿ. ಎರಡು, ಮೊಡವೆಗಳ ನಿವಾರಣೆಗಾಗಿ. ನಿಮ್ಮ ಮುಖದಲ್ಲಿ ಮೂಡುವ ಮೊಡವೆಗಳ ನಿವಾರಣೆಯನ್ನು ಈ ಪುದೀನ ಮಾಡುತ್ತದೆ. ಪುದೀನ ಎಲೆಗಳನ್ನು ರುಬ್ಬಿಕೊಂಡು ಆ ರುಬ್ಬಿದ ರಸವನ್ನು ನಿಮ್ಮ ಮೊಡವೆ ಗುಳ್ಳೆಗಳ ಮೇಲೆ ಲೇಪಿಸಿ. ಇದರಿಂದ ನಿಮ್ಮ ಮೊಡವೆಗಳು ಮಾಯವಾಗುತ್ತವೆ. ಮತ್ತು ಸೊಳ್ಳೆ ಕೀಟಗಳು ಕಚ್ಚಿದ ಜಾಗಕ್ಕೆ ಇದನ್ನು ಲೇಪಿಸಿದರೂ ಯಾವುದೇ ಸೋಂಕು ಬರುವುದಿಲ್ಲ. ಮೂರು, ಬುದ್ಧಿ ಚುರುಕು ಮಾಡುತ್ತೆ. ಕೆಲವೊಂದು ಅಧ್ಯಯನಗಳು ಸಲಹೆ ಮಾಡಿರುವ ಪ್ರಕಾರ ಪುದೀನ ನಮ್ಮ ಜಾಗೃತಿಯನ್ನು ಹಾಗೂ ಇತರ ಗ್ರಹಿಕೆಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಉನ್ನತ ಮಟ್ಟಕ್ಕೇರಿಸಬಲ್ಲದು. ಪುದೀನಾದ ಸಾರವುಳ್ಳ ಮಿಂಟ್ಗಳನ್ನು ಜಗಿಯುವವರು ಹೆಚ್ಚು ಚುರುಕಾಗಿದ್ದು ಕ್ರಿಯಾಶೀಲರಾಗಿರುವುದು ಕಂಡುಬಂದಿದೆ. ನಾಲ್ಕು, ಬಾಯಿಯ ಆರೋಗ್ಯಕ್ಕಾಗಿ. ಪುದೀನಾವು ಬಾಯಿಯ ಆರೋಗ್ಯಕ್ಕೆ ಹಿತಕರವಾಗಿದೆ ಹಾಗೂ ಈ ಕಾರಣಕ್ಕಾಗಿಯೇ ಪುದೀನಾವನ್ನು ಉಸಿರಿನ ದುರ್ವಾಸನೆಯನ್ನು ನಿವಾರಿಸಲು ನೆರವಾಗುವ ಹೆಚ್ಚಿನ ಉತ್ಪನ್ನಗಳಲ್ಲಿ ಹಾಗೂ ಟೂತ್ಪೇಸ್ಟ್ಗಳಲ್ಲಿ ಬಳಸಿಕೊಳ್ಳುತ್ತಾರೆ. ಐದು, ಶ್ವಾಸಕೋಶಗಳ ಶುಚಿಗೆ. ನಿಮ್ಮ ಶ್ವಾಸಕೋಶಗಳನ್ನು ಶುಚಿಗೊಳಿಸಿಕೊಳ್ಳಲು ಪುದೀನಾವು ನೆರವಾಗಬಲ್ಲದು. ನಿಮ್ಮ ಗಂಟಲು ಅಥವಾ ಮೂಗು ಕಟ್ಟಿಕೊಂಡಿದ್ದರೆ ನೀವು ಪುದೀನಾವನ್ನು ಮನೆಮದ್ದಿನ ರೂಪದಲ್ಲಿ ಬಳಸಿ. ಆರು, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆಯನ್ನು ವೃದ್ಧಿಗೊಳಿಸಲು ಪುದೀನಾ ಸಮರ್ಥವಾಗಿದೆ. ಒಂದು ವೇಳೆ ನೀವು ಕೆಲವೊಂದು ಅಜೀರ್ಣ ರೋಗಗಳಿಂದ ಬಳಲುತ್ತಿದ್ದಲ್ಲಿ ಪುದೀನಾ ಸೊಪ್ಪನ್ನು ಸೇವಿಸಿದರೆ ಇದರಿಂದ ಮುಕ್ತಿ ಕಾಣಬಹುದು. ಏಳು, ವಾಕರಿಕೆಯನ್ನು ತಡೆಗಟ್ಟಲು. ವಾಕರಿಕೆಯನ್ನು ದೂರಗೊಳಿಸಲು ಪುದೀನಾ ಎಲೆಗಳ ವಿಶಿಷ್ಟ ಪರಿಮಳವೇ ಸಾಕು. ನಿಮ್ಮ ಮನೆಯಲ್ಲಿ ಪುದೀನಾದ ಎಣ್ಣೆಯಿದ್ದಲ್ಲಿ ವಾಕರಿಕೆಯನ್ನು ತಡೆಗಟ್ಟಲು ಅದನ್ನು ಬಳಸಿ ನಿಮ್ಮ ವಾಕರಿಕೆಯನ್ನು ತಡೆಗಟ್ಟಿ. ಮಾಹಿತಿ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.